Arun ಪುತ್ತಿಲರು ಒಂದು ಈ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಒಬ್ಬ ಪ್ರಬಲ ಜನನಾಯಕರು. ಅವರ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಧೃತಿಗೆಡದೆ ಅವರು ಕಾನೂನಿನ ವ್ಯಾಪ್ತಿಯಲ್ಲಿ ಯಾವ ರೀತಿ ಕಾನೂನನ್ನು ಆ ರೀತಿಯ ಸವಾಲನ್ನು ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಕಾನೂನಿನ ಮುಖಾಂತರ ಅವರು ಹೋಗಿದ್ದಾರೆ. ಈಗಾಗಲೇ ಅವರು ಕಾನೂನಿನ ಮುಖಾಂತರ ಅವರಿಗೆ ಜಾಮೀನು ಸಿಕ್ಕಿದೆ. ಅದರ ಬಗ್ಗೆ ಸತ್ಯಾಸತ್ಯತೆಯನ್ನು ಖಂಡಿತವಾಗಿ ಕೋರ್ಟ್ ಮುಖಾಂತರ, ನ್ಯಾಯಾಲಯದ ಮುಖಾಂತರ ಅದು ತೀರ್ಮಾನ ಆಗ್ತದೆ. ಅದು ಕೋರ್ಟಿನ ಅವ್ಯಾಪ್ತಿಯಲ್ಲಿರುವಂಥ ಸಂದರ್ಭದಲ್ಲಿ ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಆ ರೀತಿಯ ಒಂದು ಹೇಳಿಕೆಯನ್ನು ಕೊಡುವಂಥದ್ದು ನನ್ನ ವ್ಯಾಪ್ತಿಗೆ ಬರುವುದಿಲ್ಲ, ಅದು ಸರಿಯೂ ಅಲ್ಲ. ಆರೋಪ ಪ್ರತ್ಯಾರೋಪ ರಾಜಕೀಯ ಈ ಒಂದು ವ್ಯವಸ್ಥೆಯಲ್ಲಿ ಇದ್ದದ್ದೇ. ನ್ಯಾಯಯುತವಾಗಿ ಅವರು ಜಾಮೀನನ್ನು ಪಡ್ಕೊಂಡಿದ್ದಾರೆ. ಖಂಡಿತವಾಗಿ ನ್ಯಾಯಯುತವಾಗಿ ಅವರು ಯಾವುದೇ ತಪ್ಪು ಮಾಡದ ರೀತಿಯಲ್ಲಿ ಅವರು ನ್ಯಾಯಯುತವಾಗಿ ಹೊರಗೆ ಬರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಅರುಣ್ ಪುತ್ತಿಲರು ಒಂದು ಈ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಒಬ್ಬ ಪ್ರಬಲ ಜನನಾಯಕರು. ಅವರ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ಅವರು ಯಾವುದೇ ರೀತಿಯ ಧೃತಿಗೆಡದೆ ಅವರು ಕಾನೂನಿನ ವ್ಯಾಪ್ತಿಯಲ್ಲಿ ಯಾವ ರೀತಿ ಕಾನೂನನ್ನು ಆ ರೀತಿಯ ಸವಾಲನ್ನು ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಕಾನೂನಿನ ಮುಖಾಂತರ ಅವರು ಹೋಗಿದ್ದಾರೆ. ಈಗಾಗಲೇ ಅವರು ಕಾನೂನಿನ ಮುಖಾಂತರ ಅವರಿಗೆ ಜಾಮೀನು ಸಿಕ್ಕಿದೆ. ಅದರ ಬಗ್ಗೆ ಸತ್ಯಾಸತ್ಯತೆಯನ್ನು ಖಂಡಿತವಾಗಿ ಕೋರ್ಟ್ ಮುಖಾಂತರ, ನ್ಯಾಯಾಲಯದ ಮುಖಾಂತರ ಅದು ತೀರ್ಮಾನ ಆಗ್ತದೆ. ಅದು ಕೋರ್ಟಿನ ಅವ್ಯಾಪ್ತಿಯಲ್ಲಿರುವಂಥ ಸಂದರ್ಭದಲ್ಲಿ ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಆ ರೀತಿಯ ಒಂದು ಹೇಳಿಕೆಯನ್ನು ಕೊಡುವಂಥದ್ದು ನನ್ನ ವ್ಯಾಪ್ತಿಗೆ ಬರುವುದಿಲ್ಲ, ಅದು ಸರಿಯೂ ಅಲ್ಲ. ಆರೋಪ ಪ್ರತ್ಯಾರೋಪ ರಾಜಕೀಯ ಈ ಒಂದು ವ್ಯವಸ್ಥೆಯಲ್ಲಿ ಇದ್ದದ್ದೇ. ನ್ಯಾಯಯುತವಾಗಿ ಅವರು ಜಾಮೀನನ್ನು ಪಡ್ಕೊಂಡಿದ್ದಾರೆ. ಖಂಡಿತವಾಗಿ ನ್ಯಾಯಯುತವಾಗಿ ಅವರು ಯಾವುದೇ ತಪ್ಪು ಮಾಡದ ರೀತಿಯಲ್ಲಿ ಅವರು ನ್ಯಾಯಯುತವಾಗಿ ಹೊರಗೆ ಬರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.